ಈ ಸೆಲೆಬ್ರೇಷನ್ ಮಾಡ್ಬೇಕಂತ ಇದ್ದೇನೆ. ಸೊ ತುಂಬಾ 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 ಖುಷಿ.
ಹೆಂಗಿತ್ತು ಮೂವಿ? ಹೆಂಗಿತ್ತಮ್ಮ?
ತುಂಬ ಚೆನ್ನಾಗಿ, ತುಂಬ ಚೆನ್ನಾಗಿ ಬಂದಿದೆ. ಸಂಜು ವೆಡ್ಸ್ ಗೀತಾ ಅಂದರೆ ಫಸ್ಟ್ ಸ್ಟೋರಿ ಅಂತ ಯಾರು ಅನ್ಕೋಬೇಡಿ. ಇದು ಸೆಕೆಂಡ್ ಹಾಫು, ಅಂದರೆ ಸೆಕೆಂಡ್ ಹಾಫ್ ಅಂತಲೇ ಹೇಳಕ್ಕೆ ಬರಲ್ಲ, ಇದೇ ಸಪ್ರೇಟು. ಒಟ್ನಲ್ಲಿ ಪಾರ್ಟ್ ಟೂ ಥರ ಒಂದು ಚೆನ್ನಾಗಿ ಬಂದಿದೆ. ಆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದರೆ ಯಾರು ಒಬ್ಬರು ಕೂಡ ಮೋಸ ಹೋಗಲ್ಲ. ಟಿಕೆಟ್ ತೊಗೊಂಡು ಬಂದು ಒಳಗಡೆ ಕೂತಿದ್ದವರು ಪ್ರೇಕ್ಷಕರಿಗೆ ಒಂದು ಚೂರು ಮೋಸ ಆಗದಂತೆ ಅಂತ ಪಿಕ್ಚರ್ ಇದು. ಆ, ಈಗಿನ ಜನ್ರೇಷನ್ಗೆ ತುಂಬ ಒಳ್ಳೆ ಮೆಸೇಜ್ ಇದೆ. ಎಲ್ಲರೂ ದಯವಿಟ್ಟು ಸಂಜು ವೆಡ್ಸ್ ಗೀತನ ಬಂದು ನೋಡಿ, ಆ, ಹರಸಿ ಹಾರೈಸಿ. ಮತ್ತು ಯಾರೇ ಆಗಲಿ ಮಿಸ್ ಮಾಡ್ಕೋಬೇಡಿ ಈ ಪಿಕ್ಚರ್ನ. ಯಾಕೆಂದರೆ ಕನ್ನಡದಲ್ಲಿ ಅತ್ಯುತ್ತಮವಾದ ಮತ್ತೆ ಒಮ್ಮೆ ಬಂದಿದೆ ಒಂದು ಸ- ಸಂಜು ವೆಡ್ಸ್ ಗೀತಾ ಪಿಕ್ಚರು. ಎಲ್ಲರೂ ಬಂದು ನೋಡಬೇಕಾಗಿರೋದು, ಬಂದು ನೋಡಿ, ಮಿಸ್. ನನಗೆ ಪ್ರತಿಯೊಂದು ಫ್ರೇಮೇ ಆಗಲಿ, ಡೈಲಾಗ್ಸೇ ಆಗಲಿ, ಯಾವುದೇ ಆಗಲಿ ತುಂಬ ಎಲ್ಲ ಇಷ್ಟ ಆಗಿದೆ. ಕೊನೆ ಕ್ಲೈಮ್ಯಾಕ್ಸ್ ಅಂತೂ ಇನ್ನೂ ತುಂಬ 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 ಚೆನ್ನಾಗಿ ಮೂಡಿ ಬಂದಿದೆ. ಅದು ಹೇಳೋದಕ್ಕೆ ಪದ ಸಾಲದು, ಯಾಕೆ ನೋಡಿ ಕೂತ್ಕೊಂಡು ನೋಡಿದ್ರೇ ಚೆಂದ ಅದು. ಹಾಗಾಗಿ ದಯವಿಟ್ಟು ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬರು ಕನ್ನಡ ಸಿನಿಮಾನ ಗೆಲ್ಲಿಸಿ, ಹರಿಸಿ, ಹಾರೈಸಿ ಅಂತ ನಾನು ಕೇಳ್ಕೊತೀನಿ.
ತುಂಬ ಚೆನ್ನಾಗಿದೆ ಸರ್. ಸರ್ ಮೂವಿ ಎಲ್ಲ ಇಷ್ಟ ಆಯ್ತು ಸರ್. ಮೇಯ್ನು ಲವ್ ಟ್ರ್ಯಾಕ್ ಆಗಲಿ ಏನೇ ಆಗಲಿ ತುಂಬ ಇಷ್ಟ ಆಯ್ತು ಸರ್. ತುಂಬ ವರ್ಷದಿಂದ ಆದಮೇಲೆ ಒಳ್ಳೆ ಫಿಲಮ್ ಬರ್ತಾ ಇದೆ. ದಯವಿಟ್ಟು ಕನ್ನಡ ಜೊತೆ ಕನ್ನಡಕ್ಕೆ ಹರಸಿ. ಮೇಯ್ನು ಕಿಟ್ಟಪ್ಪ ಭತ್ತ ತುಂಬ ಚೆನ್ನಾಗಿ ತುಂಬ ಕಷ್ಟಪಟ್ಟಿದ್ದಾರೆ. ರಚಿತಾ ರಾಮ್ಗೂ ತುಂಬ ಚೆನ್ನಾಗಿದೆ. Love film sir, beauty sir.
Movie ನೋಡಿದ್ರ ಹೆಂಗ್ ಅನ್ಸಿತ್ತು?
ತುಂಬ ತುಂಬ ಚೆನ್ನಾಗಿದೆ. ಆ, ಒಂದು ವಿಷಯನಲ್ಲಿ ಇಲ್ಲ, ಸೀನರೀಸ್ ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ, ಹೀರೋಯಿನ್ ಆ್ಯಕ್ಟಿಂಗ್ ತುಂಬ ಹೈಲೈಟ್ ಮೂವಿಗೆ. ಗಂಡ ಹೆಂಡತಿ ಹೆಂಗೆ ಹೇಗಿರಬೇಕು ಅಂತ ತಿಳ್ಸ್ಕೊಂಡು ಹೋಗ್ಬೋದು ಎಲ್ಲರಿಗೆ. ಫ್ಯಾಮ್ಲಿ ಎಂಟರ್ಟೈನ್ ಮೂವಿ ಅಂತಲೂ ಹೇಳ್ಬೋದು. ಸೆಂಟಿಮೆಂಟ್, ಲವ್ ಎಲ್ಲ ಇದೆ ಇದರಲ್ಲಿ.
ಅಮ್ಮ, ಮೂವಿ ಹೆಂಗಿದೆ ನೋಡಿದ್ರಿ?
ಪಿಕ್ಚರ್ ತುಂಬ ಚೆನ್ನಾಗಿದೆ. ಪ್ರೀತಿಗೆ ಬಡತನ ಸಿರಿತನ ಅನ್ನೋದು ಯಾವುದೂ ಇರೋದಿಲ್ಲ. ಅದನ್ನು ಈ ಪಿಕ್ಚರ್ ನೋಡಿ. ಆಮೇಲೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಇಬ್ಬರು ಆ್ಯಕ್ಟರ್ಸ್.